ನಮಸ್ಕಾರ ವೀಕ್ಷಕರೇ, F nine TV Kannada ವಾಹಿನಿಗೆ ಸ್ವಾಗತ. ಬೆಳಗಾವಿ ಗ್ರಾಮೀಣ ಪೊಲೀಸ್ ಠಾಣೆ ಸಿಪಿಐ ಕರ್ತವ್ಯದಿಂದ ಅಮಾನತು ಹಿನ್ನೆಲೆ ಬೆಳಗಾವಿಯಲ್ಲಿ ಹಿಂದೂ ಪರ ಸಂಘಟನೆಗಳಿಂದ ಪ್ರತಿಭಟನೆ. ಚೆನ್ನಮ್ಮ ವೃತ್ತದಲ್ಲಿ ಪ್ರತಿಭಟನೆ ನಡೆಸಿ ಆಕ್ರೋಶ. ಸಿಎಂ ಸಿದ್ದರಾಮಯ್ಯ ವಿರುದ್ಧ ಘೋಷಣೆ ಕೂಗಿದ ಪ್ರತಿಭಟನಾ ನಿರತರು. ಸಿಪಿಐ ಅಮಾನತು ಆದೇಶವನ್ನ ವಾಪಸ್ ಪಡೆಯಲು ಆಗ್ರಹ. ಎಫ್ ನೈನ್ ನ್ಯೂಸ್ಗೆ ಹೇಳಿಕೆ ಕೊಟ್ಟಿದ್ದಾರೆ ಮಹಾಂತೇಶ್, ಹಿಂದೂಪರ ಸಂಘಟನೆಯ ಅಧ್ಯಕ್ಷರು, ಬೆಳಗಾವಿ.
ಇತ್ತೀಚೆಗೆ ಕರ್ನಾಟಕ ಸರ್ಕಾರ ಸಂಪೂರ್ಣ ವಿಫಲವಾಗಿದೆ. ಕರ್ನಾಟಕದಲ್ಲಿ ಎಲ್ಲಿ ನೋಡಿದ್ರಲ್ಲಿ ಹಿಂದೂಗಳ ಅಧಿಕಾರಿಗಳ ಮೇಲೆ ಅಮಾನತೆ ಎನ್ನುವ ಒಂದು ತೂಗು ತೂಗುಕತ್ತಿಯನ್ನ ಇಟ್ಟು ಅವ್ರನ್ನ ಅಮಾನತು ಮಾಡ್ತಾ ಇದ್ದಾರೆ. ಇತ್ತೀಚೆಗೆ ತಾವು ನೋಡಬಹುದು, ಮಾರ್ಯಾಳ ಸಿ ಪಿ ಅವ್ರನ್ನ ಅಮಾನತು ಮಾಡಿದ್ರು, ಗೋಕಾಕ್ ಸಿ ಪಿ I ಅಮಾನತು ಮಾಡಿದ್ರು, ಕಿತ್ತೂರು ಸಿ ಪಿ I ಅಮಾನತು ಮಾಡಿದ್ರು, ಹಾಗೆ ಕಾಕತಿ ಸಿ ಪಿ ಅವ್ರನ್ನ ಅಮಾನತು ಮಾಡಿದ್ರು. ಮೊನ್ನೆ ಕೂಡ ಸಂತಿ ಬಸವಾಡದಲ್ಲಿ ಶ್ರೀ ಮಂಜುನಾಥ್ ಹಿರೇಮಠ ಸಿ ಪಿ ಅವ್ರನ್ನ ಕೂಡ ಅಮಾನತು ಮಾಡಿದ್ರು. ಹದಿನೈದು ದಿನದಿಂದ ಅವರು ರಜೆ ರಜೆಯಲ್ಲಿದ್ರು. ರಜೆಯಲ್ಲಿದ್ರು ಕೂಡ ಅಮಾನತು ಮಾಡುವನು ಯಾರ ಮಾತು ಕೇಳಿದ್ರು ಅಮಾನತು ಮಾಡಿದ್ರು. ಮೇಲಾಧಿಕಾರಿಗಳ ಮೇಲೆ ಯಾಕೆ ಕ್ರಮ ತಗೊಳ್ಳೋದಿಲ್ಲ? ಆ ಡಿ ಸಿ ಪಿ ಯಾರಾಗಿರ್ಬೋದು, ಅವ್ರನ್ನು ಕೂಡಲೇ ಅಮಾನತು ಮಾಡಬೇಕು. ಹಾಗೆ ಮೊನ್ನೆ ಕೂಡ ಧಾರವಾಡ ಡಿ ಸಿ ಪಿ ಅವರು ಸುಮಾರು ಒಂದು ಹದಿನೈದು ಇಪ್ಪತ್ತು ದಿನದಲ್ಲಿ ಒಂದು ಆ, ಕಾಂಗ್ರೆಸ್ ಸರ್ಕಾರದ ಒಂದು ಕಾರ್ಯಕ್ರಮ ಇದ್ದಾಗ ಡಿ ಸಿ ಪಿ ಆದಂತ ನಾರಾಯಣ ಬರ್ಮಾನ ಅವರ ಮೇಲೆ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯನ ನಿದ್ರಾಮಯ್ಯ ಗೊತ್ತಿಲ್ಲ, ಅವ್ರ ಮೇಲೆ ಕೈ ಮಾಡ್ಲಿಕ್ಕೆ ಹೋದ್ರು. ಕೂಡಲೇ ಖಂಡಿಸ್ತಾ ಇದ್ದೇವೆ. ಈ ರೀತಿ ಮುಂದುವರೆದರೆ ಕರ್ನಾಟಕದ ಎಲ್ಲ ಹಿಂದೂ ಪರ ಸಂಘಟನೆಗಳು ಒಗ್ಗಟ್ಟಾಗಿ ಮುಂದಿನ ದಿನ ಮಾಡಲು ತಕ್ಕ ಶಾಸ್ತಿಯನ್ನು ಮಾಡಬೇಕಾಗತ್ತೆ. ಈ ಸರ್ಕಾರವನ್ನ ಕಿತ್ತೊಗೆಯುವಂತ ಕೆಲಸ ನಮ್ಮಲ್ಲಿ ಆ ಶಕ್ತಿ ಇದೆ ಅಂತ ಹೇಳಿಕ್ಕೆ ಇಷ್ಟಪಡ್ತೇವೆ. ಮಹಾಂತೇಶ್ ರಣಗಡ್ಡಿ ಮಠ್, ಹಿಂದೂ ಪರ ಸಂಘಟನೆಗಳ ಒಕ್ಕೂಟ, ಬೆಳಗಾವಿ.
ಸರ್, ಈಗ ವಿದೌಟ್ ಎನ್ಕ್ವೈರಿ, ಯಾವ್ದು ಎನ್ಕ್ವೈರಿ ಮಾಡೋದ್ಲೇನೆ ಸಸ್ಪೆಂಡ್ ಅಂತ ಇರ್ತಾರೆ. ಆಮೇಲೆ ತಗೋತಾರೆ, ಮತ್ತೆ ಮೂರು ಎರಡು ತಿಂಗಳು ಮೂರು ತಿಂಗಳು ಸಸ್ಪೆಂಡ್ ಇಡ್ತಾರೆ. ಆಮೇಲೆ ಆದ್ರೆ ಆತರ ಉತ್ತರನೇ ಬರೋದಿಲ್ಲ. ಸಸ್ಪೆಂಡ್ ಮಾಡಿದ್ದು ಕರೆ, ಆಮೇಲೆ ಮತ್ತೆ ಡ್ಯೂಟಿಗೆ ತಗೊಂಡಿದ್ದು ಕರೆ. ಈ ನಡ್ಮಧ್ಯೆ ಏನಾಗಿದೆ ಅಂತ ಯಾರಿಗೂ ಸಾರ್ವಜನಿಕರಿಗೆ ಅಥವಾ ಆ, ಜನಸಾಮಾನ್ಯರಿಗೆ ಗೊತ್ತಾಗೋದಿಲ್ಲ. ಇದ್ರ ಬಗ್ಗೆ
ಮೇಲಾಧಿಕಾರಿಗಳು ಬೆಳಗಾವಿಯಲ್ಲಿ ಸಂಪೂರ್ಣ ವಿಫಲ ಆಗಿದ್ದಾರೆ ಅಂತ ಹೇಳಿ ಹೇಳಿಕ್ಕೆ ಇಷ್ಟಪಡ್ತಾ ಇದೀವಿ.
ಯಾಕಂದ್ರೆ ಇಲ್ಲಿ ಡಿ ಸಿ ಪಿ ಆಗಿರ್ಬೇಕು, ಕಮಿಷನರ್ ಆಗಿರ್ಬೋದು, ಅವ್ರ ಮೇಲೆ ಸರ್ಕಾರದವ್ರು ಏನಾದ್ರು ಕ್ರಮ ತಗೊಳ್ಬಹುದು ಅನ್ನೋ ಅಂತ ಸಂದರ್ಭದಲ್ಲಿ ಕೆಳಗಿನ ಅಧಿಕಾರಿಗಳನ್ನ ಅಮಾನತು ಮಾಡೋದ್ರ ಮೂಲಕ ಈ ಕೆಲವೊಂದು ಈ ಸಮುದಾಯದವ್ರನ್ನ ಶಾಂತಗೊಳಿಸ್ಬೇಕು ಅನ್ನೋ ಒಂದು ಉದ್ದೇಶದಿಂದ ಇಲ್ಲಿ ಸಚಿವರು ಹೇಳ್ತಾರ. ಸಚಿವರು ಹೇಳ್ತಾರ್ರಿ, ಅಲ್ಲ ಅವ್ರಿಗೆ ಏನ್ ಅದ್ರ ಅರಿವೇ ಅರಿವು ಬೇಕಲ್ಲ. ಬೆಳಗಾವಿ ಸಚಿವರು ಹೇಳ್ತಾರು, ನಾನೇ ಅಮಾನತು ಮಾಡಿದೇನೆ ಅಂತ ಹೇಳ್ತಾರ. ಇವ್ರಿಗೆ ಯಾರು ಪವರ್ ಕೊಟ್ರು? ಅವ್ರು ಲೀವ್ ಇದ್ದಾಗ ನೀವು ಬೇರೆ ವೈಯಕ್ತಿಕ ದ್ವೇಷ ನಿಮ್ದು ಬೇರೆ ಹೊರಗೆ ಇರಲಿ, ಆದ್ರೆ ಒಬ್ಬ ಅಧಿಕಾರಿಗಳನ್ನ ಈ ತರ ಮಾಡೋದು ಅಕ್ಷಮ್ಯ ಅಪರಾಧ. ಮುಂದಿನ ದಿನಮಾನಗಳಲ್ಲಿ ಜನ ಅವರಿಗೆ ತಕ್ಕ ಶಾಸ್ತಿಯನ್ನು ಮಾಡ್ಲಿಕ್ಕೆ ಮಾಡ್ತಾರಂತ ಹೇಳಿ ಎಚ್ಚರಿಕೆ ಕೊಡ್ತಾ ಇದ್ದೇವೆ.
ಸರ್, ಅದೇ ತರವಾಗಿ ಕಡೆ ಬಜಾರ್ ಪಿ ಸಿ ಆಗ್ಲಿ, ಆಮೇಲೆ ಕ್ಯಾಂಪ್ ಪಿ ಸಿ, ಅದೇ ತರ ಆ, ಚಾರ್ಲಿ ಸಾಹೇಬ್ ಅವ್ರಿಗೂ ಕೂಡ ಸಸ್ಪೆಂಡ್ ಮಾಡಿದ್ದಾರೆ. ಇದ್ರ ಬಗ್ಗೆ ನೀವು ಯಾಕಂದ್ರೆ ಬರೀ ಒಬ್ಬ ಮಂಜುನಾಥ್ ಪಾಟೀಲ್ ಬಗ್ಗೆ ನನ್ ಬೇಡ, ಯಾಕಂದ್ರೆ ಡಿಪಾರ್ಟ್ಮೆಂಟ್.
ಇವ್ ಇವ್ ಆಗ್ಲೇ ನಾನು ಹೇಳಿದೆ, ಮಾರಿಯಾಳ ಆಗಿರ್ಬೋದು, ಕಿತ್ತೂರು ಆಗಿರ್ಬೋದು, ಕಾಕತಿ ಆಗಿರ್ಬೋದು, ಗೋಕಾಕ್ ಆಗಿರ್ಬೋದು, ನಾರಾಯಣಿ ಬರ್ಮರ್ ಮೇ ಬರ್ಮೈ ಸಾವಿರ ಅಧಿಕಾರಿಗಳಂತ ಇಂತ ಒಳ್ಳೆ ಅಧಿಕಾರಿಗಳ, ದಷ್ಟ ಅಧಿಕಾರಿಗಳ ಮೇಲೆ. ಹಾಗೆ ನಾವು ಒಬ್ರಿಗೆ ಹೇಳ್ತಾ ಇಲ್ಲ, ಇದರಲ್ಲಿ ಎಲ್ಲರೂ ಬಂದ್ರು. ಪಿ ಸಿ ಐ ಒಬ್ರು ಪಿ ಸಿ ಆಗಿರ್ಬೋದು, ಹವಾಲ್ದಾರ್ ಆಗಿರ್ಬೋದು, ಪಿ ಎಸ್ ಆಗಿರ್ಬೋದು, ಸಿ ಪಿ ಐ ಯಾರೇ ಇರಲಿ, ಅವ್ರ ಮೇಲೆ ಅವರು ವಿಚಾರಣೆ ಮಾಡಬೇಕು. ಸರಿಯಾದ ವ್ಯಕ್ತಿಗಳು ಇಲ್ಲ ಆ ಅಧಿಕಾರಿಗಳಿಗೆ ಅವರು ನಾವು ಎಲ್ಲಿ ಸಸ್ಪೆಂಡ್ ಆಗ್ತೇವೆ ಅಂತ ಹೇಳಿ ಇವ್ರನ್ನ ಇವ್ರ ಮೇಲೆ ಇವ್ರನ್ನ ಅಮಾನತು ಮಾಡುವ ಮಾಡ್ತಾರೆ. ಇದು ಇಲ್ಲಿಗೆ ನಿಲ್ಬೇಕು. ನಿಲ್ ನಿಲ್ದೇ ಇದ್ದಲ್ಲಿ ಮುಂದಿನ ದಿನಮಾನಗಳಲ್ಲಿ ಜನರೇ ರೊಚ್ಚಿಗೆ ಹೇಳ್ತಾರೆ, ಇವರಿಗೆ ತಕ್ಕ ಶಾಸ್ತಿಯನ್ನು ಮಾಡ್ತಾರೆ ಅಂತ ನಾವು ಎಚ್ಚರಿಕೆ ಕೊಡ್ತಾ ಇದ್ದೇವೆ.
ತಮ್ಮ ಹೆಸರು ಸರ್?
ಮಹಾಂತೇಶ್ ರಣಗಡ್ಡಿ ಮಠ, ಹಿಂದೂ ಪರ ಸಂಘಗಳ ಒಕ್ಕೂಟ, ಬೆಳಗಾವಿ.
ವರದಿ Nizam Patel, F nine News, Belagavi.